ಸರಣಿ ಹೃದಯಾಘಾತಗಳಿಗೆ ಹಾಸನ ಬೆಚ್ಚಿ ಬಿದ್ದಿದೆ. ಇವತ್ತು ಒಂದೇ ದಿನ ಹಾಸನದಲ್ಲಿ ನಾಲ್ವರು ಮೃತಪಟ್ಟಿದ್ದಾರೆ. ಹಾಸನ ಒಂದರಲ್ಲೇ ಮೃತರ ಸಂಖ್ಯೆ ಮೂವತ್ತೊಂದಕ್ಕೆ ಏರಿಕೆಯಾಗಿದೆ. ಸಕಲೇಶಪುರದ ವಿರೂಪಾಕ್ಷ ಅನ್ನುವಂಥವರು ಹಾರ್ಟ್ ಅಟ್ಯಾಕ್ ನಿಂದ ಮೃತಪಟ್ಟಿದ್ದಾರೆ. ನಿನ್ನೆ ರಾತ್ರಿ ಹನ್ನೊಂದುವರೆಗೆ ವಿರೂಪಾಕ್ಷ ಅವರಿಗೆ ಎದೆ ನೋವು ಕಾಣಿಸಿಕೊಂಡಿತಂತೆ. ಆಸ್ಪತ್ರೆಗೆ ಕರೆದೊಯ್ಯುವ ಮುನ್ನವೇ ವಿರೂಪಾಕ್ಷ ಅವರು ಮೃತಪಟ್ಟಿದ್ದಾರೆ. ಕಾರಗೋಡು ಗ್ರಾಮ ಪಂಚಾಯತ್ ಸದಸ್ಯ ವಿರೂಪಾಕ್ಷ ಅವರು ಹೃದಯಾಘಾತಕ್ಕೆ ಕೊನೆಯುಸಿರೆಳೆದಿದ್ದಾರೆ. ಮಲಗಿದ್ದಾಗಲೇ ಬೆಳಗಿನ ಜಾವ ಐದು ಗಂಟೆಗೆ ಹೃದಯಾಘಾತ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಸಕಲೇಶಪುರದ ಎಪ್ಪತ್ತೆರಡು ವರ್ಷದ ವೃದ್ಧೆ ದೇವಮ್ಮ ಅನ್ನೋರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗಿದೆಯಂತೆ. ಔಷಧಿ ಪಡೆದು ಮನೆಗೆ ಬರುವಾಗ ದೇವಮ್ಮ ಅವರು ಮೃತಪಟ್ಟಿದ್ದಾರೆ. ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಾವುಗಳು ಸಂಭವಿಸ್ತಾ ಇರುವಂತಹದ್ದು ನಿಜಕ್ಕೂ ಆತಂಕವನ್ನ ಮೂಡಿಸಿದೆ. ಚಿಕ್ಕ ಚಿಕ್ಕ ವಯಸ್ಸಿನವರು ಕೂಡ, ನಲವತ್ತು ನಲವತ್ತೈದು ವರ್ಷದವರು ಕೂಡ ಹೃದಯಾಘಾತಕ್ಕೀಡಾಗಿ ಮೃತಪಡ್ತಾ ಇರ್ತಕ್ಕಂಥದ್ದು ಜನಸಾಮಾನ್ಯರಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಇನ್ನೂ ಕೂಡ ಈ ಕುರಿತಾಗಿ ಆ ವೈದ್ಯರುಗಳಾಗ್ಲಿ ಅಥವಾ ಯಾರು ಕೂಡ ಖಚಿತ ಮಾಹಿತಿಯನ್ನ ನೀಡ್ತಾ ಇಲ್ಲ. ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಮೃತಪಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆಯೇ ಹೊರತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾತಕ್ಕೋಸ್ಕರ ಹೀಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅನ್ನೋ ವಿಚಾರದಲ್ಲಿ ಇನ್ನೂ ಕೂಡ ಅಷ್ಟಾಗಿ ಕ್ಲಾರಿಟಿ ಇಲ್ಲ. ಆದ್ರೆ ವೈದ್ಯರು ಹೇಳುವಂತದ್ದು ನಾರ್ಮಲ್ ಹಾರ್ಟ್ ಅಟ್ಯಾಕ್ಗೆ ಅಪ್ಲೈ ಆಗೋ ಎಲ್ಲಾ ವಿಷಯಗಳು ಕೂಡ ಇಲ್ಲಿ ಅಪ್ಲೈ ಆಗುತ್ತೆ, ಅದನ್ನೇ ಹೇಳ್ತಾ ಇದ್ದಾರೆ. ಜೀವನ ಶೈಲಿ ಇರಬಹುದು ಅಥವಾ ಅತಿಯಾದ ದೇಹದಲ್ಲಿನ ಕೊಬ್ಬಿನ ಅಂಶ ಇರಬಹುದು, ಆ ಇದೇ ಕಾರಣ ಆಗುತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಡಯಾಬಿಟಿಕ್ ಆಗಿದ್ರೆ ಅದು ಕೂಡ ಕಾರಣ ಆಗತ್ತೆ ಅಂತ. ಆದ್ರೆ ಸಡನ್ ಆಗಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾಕೆ ಆಗ್ತಾ ಇದೆ ಅನ್ನೋದಕ್ಕೆ ಇನ್ನೂ ಕೂಡ ಖಚಿತವಾದಂತಹ ಮಾಹಿತಿ ಸಿಕ್ಕಿಲ್ಲ. ನೋಡಿ, ಚಿಕ್ಕ ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳು, ಚಿಕ್ಕ ವಯಸ್ಸಿನ ಗಂಡು ಮಕ್ಕಳು, ನಲವತ್ತರ ವಯೋಮಾನದವರು, ಮಧ್ಯಪ್ರಾಯದವರು ಎಲ್ಲರೂ ಕೂಡ ಈ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಾ ಇದ್ದಾರೆ. ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋ ಸಂಖ್ಯೆಯಲ್ಲಿ ಹೆಚ್ಚಿನವರು ಐವತ್ತು ವರ್ಷದ ಒಳಗಿನವರು ಅನ್ನುವಂಥದ್ದು ನಿಜಕ್ಕೂ ಆಘಾತ ತರುವಂತ ವಿಚಾರ. ಏನ್ ಕಾರಣ ಇಷ್ಟೆಲ್ಲ ಹೃದಯಾಘಾತಕ್ಕೆ, ಇಷ್ಟೆಲ್ಲ ಸಂಖ್ಯೆಯಲ್ಲಿ ಸಂಭವಿಸ್ತಾ ಇರ್ತಕ್ಕಂಥ ಹೃದಯಾಘಾತಕ್ಕೆ ಏನ್ ಕಾರಣ ಅಂತ ಜನ ನಿಜಕ್ಕೂ ಆತಂಕಕ್ಕೀಡಾಗಿದ್ದಾರೆ. ಬದಲಾದ ಜೀವನ ಶೈಲಿ ಹೃದಯಾಘಾತಕ್ಕೆ ಕಾರಣ ಅಂತ ವೈದ್ಯರುಗಳು ಹೇಳ್ತಾ ಇದ್ದಾರೆ. ಅನಿಯಮಿತವಾದಂತಹ ಆಹಾರ ಸೇವನೆ, ಅನಂತರ ಮದ್ಯ ಇರ್ಬೋದು, ಸಿಗರೇಟ್ ಇರ್ಬೋದು, ಅದೆಲ್ಲಕ್ಕಿಂತ ಹೆಚ್ಚಾಗಿ ಜಂಕ್ ಫುಡ್, ಇದೆಲ್ಲವೂ ಕೂಡ ಯುವಕರ ಜೀವಕ್ಕೆ ಹಾನಿಯನ್ನು ಉಂಟು ಮಾಡ್ತಾ ಇದೆ ಅಂತ ಸಾಕಷ್ಟು ಮಂದಿ ಹೇಳ್ತಾ ಇದ್ದಾರೆ. ಎನಿವೆ, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಖುಷ್ವಂತ್ ಹಾಸನದಿಂದ ಕನೆಕ್ಟ್ ಆಗಿದ್ದಾರೆ. ಖುಷ್ವಂತ್, ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಾವುಗಳಾಗ್ತಾ ಇರುವಂತದ್ದು ಹೃದಯಾಘಾತದಿಂದಾಗಿ ನಿಜಕ್ಕೂ ಜನರಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಅಲ್ಲಿ ವೈದ್ಯರುಗಳು ಏನ್ ಹೇಳ್ತಾರೆ, ತಜ್ಞರು ಏನ್ ಹೇಳ್ತಾರೆ, ಹಾಸನದಲ್ಲಿ ಇರ್ತಕ್ಕಂಥ ತಜ್ಞರು ಏನ್ ಹೇಳ್ತಾರೆ, ಆ ಕಾರ್ಡಿಯಾಲಜಿಸ್ಟ್ ಇದಾರಾ ಇಲ್ವಾ, ಆಮೇಲೆ ಜನಸಾಮಾನ್ಯರು ಇದನ್ನ ಹ್ಯಾಗ್ ನೋಡ್ತಾ ಇದ್ದಾರೆ, ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಒಟ್ಟು ಹಾಸನದಲ್ಲಿ ಇವತ್ತು ಬೆಳಗಿನ ಎಪ್ಪತ್ತು ವರ್ಷದ ಎಪ್ಪತ್ತು ವರ್ಷದ ವೃದ್ಧೆ ಸಾವನ್ನಪ್ಪುವ ಮೂಲಕ ಸುಮಾರು ಮೂವತ್ತೊಂದು ಜನ ಸಾವಿಗೀಡಾದಂತಾಯ್ತು ಹೃದಯಾಘಾತಕ್ಕೆ. ಆದ್ರೆ ಈಗ ವೈದ್ಯರು ಹೇಳುವಂತ ಪ್ರ ಹೇಳ್ತಾ ಇರುವಂತ ಪ್ರಕಾರ ಇದರಲ್ಲಿ ಕೆಲವರಿಗೆ ಹೃದಯ ಸಂಬಂಧಿ ಇತರ ಕಾಯಿಲೆಗಳಿತ್ತು, ಹೀಗಾಗಿ ಅವರು ಕೂಡ ಮೃತಪಟ್ಟಿರುವಂತದ್ದು. ಜೊತೆಗೆ ಆ ಇನ್ನೂ ಒಂದು, ಎಲ್ಲವೂ ಕೂಡ ನೇರವಾಗಿ ಹಾರ್ಟ್ ಅಟ್ಯಾಕ್ ಅಂದ್ರೆ ಇದ್ದಕ್ಕಿದ್ದಂತೆ ಹಾರ್ಟ್ ಅಟ್ಯಾಕ್ ಸಂಭವಿಸಿರುವುದಿಲ್ಲ, ಅವರಿಗೆ ಇತರ ಆರೋಗ್ಯದ ಸಮಸ್ಯೆಗಳಿರುತ್ತೆ. ಜೊತೆಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಇತರ ಕೆಲ ಸಮಸ್ಯೆ ಇದ್ದಾಗಲೂ ಕೂಡ ಕಾರ್ಯ ಕಾರ್ಡಿಯಾಕ್ ಅರೆಸ್ಟ್ ಆಗುವಂತದ್ದು. ಹೀಗಾಗಿ ಎಲ್ಲವೂ ಕೂಡ ಹೃದಯಾಘಾತ ಎಂಬಂತೆ ಹಾಸನದ ಜನತೆ ಹೆದರಿಕೊಳ್ಳುವಂತಿಲ್ಲ ಅನ್ನುವಂತ ಆ ಮಾತನ್ನ ವೈದ್ಯರು ಈಗಾಗಲೇ ಹೇಳಿರುವಂತದ್ದು. ಆದ್ರೂ ಕೂಡ ಈ ಪ್ರಕರಣಗಳ ಬಗ್ಗೆ ಹಾಸನ ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಿದೆ. ಯಾಕಂತಂದ್ರೆ ಸಾಕಷ್ಟು ಮಂದಿ ಸರಣಿಯುತವಾಗಿ ಸಾವನ್ನಪ್ತಿರುವುದು. ಹೀಗಾಗಿ ಈಗಾಗಲೇ ವೈದ್ಯರ ಒಂದು ಸಮಿತಿಯನ್ನು ಕೂಡ ಮಾಡಲಾಗಿರುವಂತದ್ದು. ಜೊತೆಗೆ ಇವರಿಗೆ ಒಂದು ವಾರದಲ್ಲಿ ಆ ಮೆಡಿಕಲ್ ರಿಪೋರ್ಟ್ ನೀಡುವಂತೆ ಈಗಾಗಲೇ Hassan ಡಿ ಸಿ ಲತಾಕುಮಾರಿ ಅವರು ಸೂಚನೆಯನ್ನ ನೀಡಿದ್ದಾರೆ. ಒಟ್ಟಾರೆಯಾಗಿ ಎಲ್ಲಾ ಪ್ರಕರಣಗಳಲ್ಲಿ ನಿಖರವಾಗಿ ಕಾರಣ ಏನೆಂಬುದು ಆ ಈ ಒಂದು ಸಮಿತಿ ತಂಡ ರಚನೆ ಏನ್ ಮಾಡಿದೆ ಅದು ಅಧಿಕೃತ ವರದಿಯನ್ನ ಕೊಡಬೇಕಾಗಿದೆ. ಜೊತೆಗೆ ಬಹುತೇಕ ಈ ಇತ್ತೀಚೆಗೆ ಆಗಿರುವಂತಹ ಬಹುತೇಕ ಪ್ರಕರಣಗಳಲ್ಲಿ ಇವರು ಎಲ್ಲರೂ ಕೂಡ ಐವತ್ತು ವರ್ಷ ದಾಟಿದಂತಹ ವ್ಯಕ್ತಿಗಳಾಗಿದ್ದಾರೆ. ಆದ್ರೆ ಒಂದೆರಡು ಪ್ರಕರಣಗಳಲ್ಲಿ ಕಡಿಮೆ ವಯಸ್ಸಿನಲ್ಲಿ ಅಂದ್ರೆ ಮೂವತ್ತೈದು ನಲವತ್ತು ವರ್ಷದವರು ಕೂಡ ಮೃತರಾಗಿರುವಂತದ್ದು. ಈಗ ಹಾಸನದಲ್ಲಿ ಇಂದು ಮೃತರಾದ ನಲವತ್ತೈದು ವರ್ಷದ ಸಂತೋಷ್ ಏನಿದ್ರು ಅವರಿಗೆ ಈಗಾಗಲೇ ಆ ಹೃದಯ ಹೃದಯದ ಶಸ್ತ್ರಚಿಕಿತ್ಸೆ ಆಗಿತ್ತು. ಹಾಗೆ ಆ ಈ ವೃದ್ಧೆ ಏನಿದ್ರು ಅರೆಕೆರೆ ಮೂಲದ ಅವರು ಕೂಡ ಈಗಾಗಲೇ ಅವರನ್ನ ಹೃದಯದ ತೊಂದರೆ ಕಾಣಿಸಿಕೊಂಡು ಜಯದೇವ ಆಸ್ಪತ್ರೆಗೆ ಕರೆದುಕೊಂಡಾಗಿತ್ತು ಕರೆದುಕೊಂಡು ಹೋಗ್ಲಾಗಿತ್ತು. ಅಲ್ಲಿ ಅವರು ಸಾವನ್ನಪ್ಪಿದ್ದಾರೆ. ಒಟ್ಟಾರೆಯಾಗಿ ಹಾಸನದಲ್ಲಿ ಈ ರೀತಿ ಹೃದಯಾಘಾತ ಪ್ರಕರಣಗಳು ನಡೀತಿರೋದಕ್ಕೆ ಜಿಲ್ಲಾಡಳಿತ ಮತ್ತು ಹಾಸನ ವೈದ್ಯಕೀಯ ತಂಡ ಏನಿದೆ ಅದು ಸಾಕಷ್ಟು ಗಮನವನ್ನ ನೀಡ್ತಾ ಇದ್ದಾರೆ. ಈಗಾಗಲೇ ಏಮ್ಸ್ ನಲ್ಲಿ ಓರ್ವರು ಕಾರ್ಡಿಯಾ cardiac specialist ಇದ್ದಾರೆ, ಇನ್ನೂ ಓರ್ವರು ಬೇಕು ಅನ್ನುವಂತಹ ಬೇಡಿಕೆಗಳು ಕೂಡ ಈಗ ಉದ್ಭವ ಆಗ್ತಾ ಇದೆ.
Okay
ಹೀಗಾಗಿ ಈ ಬಗ್ಗೆ ಸರ್ಕಾರ ಮುಂದೆ ಏನೆಲ್ಲ ಕೈ ಕ್ರಮಗಳನ್ನ ಇನ್ನಷ್ಟು ಕೈಗೊಂಡ್ರೆ ಸಾಕಷ್ಟು ಬಡ ರೋಗಿಗಳಿಗೆ ಕೂಡ ಇದರಿಂದ ಉಪಯೋಗ ಆಗ್ಲಿದೆ ಅಂತ ಹೇಳ್ಬೋದಾಗಿದೆ.
okay
ಶ್ರೀಲಕ್ಷ್ಮಿ.
thank you Khushwant details. ಸರಣಿ ಹೃದಯಾಘಾತಗಳಿಗೆ ಹಾಸನ ಬೆಚ್ಚಿ ಬಿದ್ದಿದೆ. ಇವತ್ತು ಒಂದೇ ದಿನ ಹಾಸನದಲ್ಲಿ ನಾಲ್ವರು ಮೃತಪಟ್ಟಿದ್ದಾರೆ. ಹಾಸನ ಒಂದರಲ್ಲೇ ಮೃತರ ಸಂಖ್ಯೆ ಮೂವತ್ತೊಂದಕ್ಕೆ ಏರಿಕೆಯಾಗಿದೆ. ಸಕಲೇಶಪುರದ ವಿರೂಪಾಕ್ಷ ಅನ್ನುವಂಥವರು ಹಾರ್ಟ್ ಅಟ್ಯಾಕ್ ನಿಂದ ಮೃತಪಟ್ಟಿದ್ದಾರೆ. ನಿನ್ನೆ ರಾತ್ರಿ ಹನ್ನೊಂದುವರೆಗೆ ವಿರೂಪಾಕ್ಷ ಅವರಿಗೆ ಎದೆನೋವು ಕಾಣಿಸಿಕೊಂಡಿತಂತೆ. ಆಸ್ಪತ್ರೆಗೆ ಕರೆದೊಯ್ಯುವ ಮುನ್ನವೇ ವಿರೂಪಾಕ್ಷ ಅವರು ಮೃತಪಟ್ಟಿದ್ದಾರೆ. ಕಾರಗೋಡು ಗ್ರಾಮ ಪಂಚಾಯತ್ ಸದಸ್ಯ ವಿರೂಪಾಕ್ಷ ಅವರು ಹೃದಯಾಘಾತಕ್ಕೆ ಕೊನೆಯುಸಿರೆಳೆದಿದ್ದಾರೆ. ಮಲಗಿದ್ದಾಗಲೇ ಬೆಳಗಿನ ಜಾವ ಐದು ಗಂಟೆಗೆ ಹೃದಯಾಘಾತ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಸಕಲೇಶಪುರದ ಎಪ್ಪತ್ತೆರಡು ವರ್ಷದ ವೃದ್ಧೆ ದೇವಮ್ಮ ಅನ್ನೋರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗಿದೆಯಂತೆ. ಔಷಧಿ ಪಡೆದು ಮನೆಗೆ ಬರುವಾಗ ದೇವಮ್ಮ ಅವರು ಮೃತಪಟ್ಟಿದ್ದಾರೆ.
ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಾವುಗಳು ಸಂಭವಿಸ್ತಾ ಇರುವಂತಹದ್ದು ನಿಜಕ್ಕೂ ಆತಂಕವನ್ನ ಮೂಡಿಸಿದೆ. ಚಿಕ್ಕ ಚಿಕ್ಕ ವಯಸ್ಸಿನವರು ಕೂಡ, ನಲವತ್ತು ನಲವತ್ತೈದು ವರ್ಷದವರು ಕೂಡ ಹೃದಯಾಘಾತಕ್ಕೀಡಾಗಿ ಮೃತಪಡ್ತಾ ಇರ್ತಕ್ಕಂಥದ್ದು ಜನಸಾಮಾನ್ಯರಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಇನ್ನೂ ಕೂಡ ಈ ಕುರಿತಾಗಿ ಆ ವೈದ್ಯರುಗಳಾಗ್ಲಿ ಅಥವಾ ಯಾರು ಕೂಡ ಖಚಿತ ಮಾಹಿತಿಯನ್ನ ನೀಡ್ತಾ ಇಲ್ಲ. ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಮೃತಪಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆಯೇ ಹೊರತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾತಕ್ಕೋಸ್ಕರ ಹೀಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅನ್ನೋ ವಿಚಾರದಲ್ಲಿ ಇನ್ನೂ ಕೂಡ ಅಷ್ಟಾಗಿ ಕ್ಲಾರಿಟಿ ಇಲ್ಲ. ಆದ್ರೆ ವೈದ್ಯರು ಹೇಳುವಂತದ್ದು ನಾರ್ಮಲ್ ಹಾರ್ಟ್ ಅಟ್ಯಾಕ್ಗೆ ಅಪ್ಲೈ ಆಗೋ ಎಲ್ಲಾ ವಿಷಯಗಳು ಕೂಡ ಇಲ್ಲಿ ಅಪ್ಲೈ ಆಗುತ್ತೆ, ಅದನ್ನೇ ಹೇಳ್ತಾ ಇದ್ದಾರೆ. ಜೀವನ ಶೈಲಿ ಇರಬಹುದು ಅಥವಾ ಅತಿಯಾದ ದೇಹದಲ್ಲಿನ ಕೊಬ್ಬಿನ ಅಂಶ ಇರಬಹುದು, ಆ ಇದೇ ಕಾರಣ ಆಗತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಡಯಾಬಿಟಿಕ್ ಆಗಿದ್ರೆ ಅದು ಕೂಡ ಕಾರಣ ಆಗತ್ತೆ ಅಂತ. ಆದ್ರೆ ಸಡನ್ ಆಗಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾಕೆ ಆಗ್ತಾ ಇದೆ ಅನ್ನೋದಕ್ಕೆ ಇನ್ನೂ ಕೂಡ ಖಚಿತವಾದಂತ ಮಾಹಿತಿ ಸಿಕ್ಕಿಲ್ಲ. ನೋಡಿ, ಚಿಕ್ಕ ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳು, ಚಿಕ್ಕ ವಯಸ್ಸಿನ ಗಂಡು ಮಕ್ಕಳು, ನಲವತ್ತರ ವಯೋಮಾನದವರು, ಮಧ್ಯಪ್ರಾಯದವರು ಎಲ್ಲರೂ ಕೂಡ ಈ ಹಾರ್ಟ್ ಅಟ್ಯಾಕ್ಗೆ ಬಲಿ ಆಗ್ತಾ ಇದ್ದಾರೆ. ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋ ಸಂಖ್ಯೆಯಲ್ಲಿ ಹೆಚ್ಚಿನವರು ಐವತ್ತು ವರ್ಷದ ಒಳಗಿನವರು ಅನ್ನುವಂಥದ್ದು ನಿಜಕ್ಕೂ ಆಘಾತ ತರುವಂತ ವಿಚಾರ. ಏನ್ ಕಾರಣ ಇಷ್ಟೆಲ್ಲ ಹೃದಯಾಘಾತಕ್ಕೆ, ಇಷ್ಟೆಲ್ಲ ಸಂಖ್ಯೆಯಲ್ಲಿ ಸಂಭವಿಸ್ತಾ ಇರ್ತಕ್ಕಂಥ ಹೃದಯಾಘಾತಕ್ಕೆ ಏನ್ ಕಾರಣ ಅಂತ ಜನ ನಿಜಕ್ಕೂ ಆತಂಕಕ್ಕೀಡಾಗಿದ್ದಾರೆ. ಬದಲಾದ ಜೀವನ ಶೈಲಿ ಹೃದಯಾಘಾತಕ್ಕೆ ಕಾರಣ ಅಂತ ವೈದ್ಯರುಗಳು ಹೇಳ್ತಾ ಇದ್ದಾರೆ. ಅನಿಯಮಿತವಾದಂತಹ ಆಹಾರ ಸೇವನೆ, ಅನಂತರ ಮದ್ಯ ಇರ್ಬೋದು, ಸಿಗರೇಟ್ ಇರ್ಬೋದು, ಅದೆಲ್ಲಕ್ಕಿಂತ ಹೆಚ್ಚಾಗಿ ಜಂಕ್ ಫುಡ್, ಇದೆಲ್ಲವೂ ಕೂಡ ಯುವಕರ ಜೀವಕ್ಕೆ ಹಾನಿಯನ್ನು ಉಂಟು ಮಾಡ್ತಾ ಇದೆ ಅಂತ ಸಾಕಷ್ಟು ಮಂದಿ ಹೇಳ್ತಾ ಇದ್ದಾರೆ. ಎನಿವೆ, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಖುಷ್ವಂತ್ hassan ದಿಂದ ಕನೆಕ್ಟ್ ಆಗಿದ್ದಾರೆ. ಖುಷ್ವಂತ್, ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಾವುಗಳಾಗ್ತಾ ಇರುವಂತದ್ದು ಹೃದಯಾಘಾತದಿಂದಾಗಿ ನಿಜಕ್ಕೂ ಜನರಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಅಲ್ಲಿ ವೈದ್ಯರುಗಳು ಏನ್ ಹೇಳ್ತಾರೆ, ತಜ್ಞರು ಏನ್ ಹೇಳ್ತಾರೆ, hassan ದಲ್ಲಿ ಇರ್ತಕ್ಕಂಥ ತಜ್ಞರು ಏನ್ ಹೇಳ್ತಾರೆ, ಆ ಕಾರ್ಡಿಯಾಲಜಿಸ್ಟ್ ಇದಾರಾ ಇಲ್ವಾ, ಆಮೇಲೆ ಜನಸಾಮಾನ್ಯರು ಇದನ್ನ ಹ್ಯಾಗ್ ನೋಡ್ತಾ ಇದ್ದಾರೆ, ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಒಟ್ಟು hassan ದಲ್ಲಿ ಇವತ್ತು ಬೆಳಗಿನ ಎಪ್ಪತ್ತು ವರ್ಷದ ಎಪ್ಪತ್ತು ವರ್ಷದ ವೃದ್ಧೆ ಸಾವನ್ನಪ್ಪುವ ಮೂಲಕ ಸುಮಾರು ಮೂವತ್ತೊಂದು ಜನ ಸಾವಿಗೀಡಾದಂತಾಯ್ತು ಹೃದಯಾಘಾತಕ್ಕೆ. ಆದ್ರೆ ಈಗ ವೈದ್ಯರು ಹೇಳುವಂತ ಪ್ರ ಹೇಳ್ತಾ ಇರುವಂತ ಪ್ರಕಾರ ಇದರಲ್ಲಿ ಕೆಲವರಿಗೆ ಹೃದಯ ಸಂಬಂಧಿ ಇತರ ಕಾಯಿಲೆಗಳಿತ್ತು, ಹೀಗಾಗಿ ಅವರು ಕೂಡ ಮೃತಪಟ್ಟಿರುವಂತದ್ದು. ಜೊತೆಗೆ ಆ ಇನ್ನೂ ಒಂದು, ಎಲ್ಲವೂ ಕೂಡ ನೇರವಾಗಿ ಹಾರ್ಟ್ ಅಟ್ಯಾಕ್ ಅಂದ್ರೆ ಇದ್ದಕ್ಕಿದ್ದಂತೆ ಹಾರ್ಟ್ ಅಟ್ಯಾಕ್ ಸಂಭವಿಸಿರುವುದಿಲ್ಲ, ಅವರಿಗೆ ಇತರ ಆರೋಗ್ಯದ ಸಮಸ್ಯೆಗಳಿರುತ್ತೆ. ಜೊತೆಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಇತರ ಕೆಲ ಸಮಸ್ಯೆ ಇದ್ದಾಗಲೂ ಕೂಡ ಕಾರ್ಯ ಕಾರ್ಡಿಯಾಕ್ ಅರೆಸ್ಟ್ ಆಗುವಂತದ್ದು. ಹೀಗಾಗಿ ಎಲ್ಲವೂ ಕೂಡ ಹೃದಯಾಘಾತ ಎಂಬಂತೆ hassan ದ ಜನತೆ ಹೆದರಿಕೊಳ್ಳುವಂತಿಲ್ಲ ಅನ್ನುವಂತ ಮಾತನ್ನ ವೈದ್ಯರು ಈಗಾಗಲೇ ಹೇಳಿರುವಂತದ್ದು. ಆದ್ರೂ ಕೂಡ ಈ ಪ್ರಕರಣಗಳ ಬಗ್ಗೆ hassan ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಿದೆ. ಯಾಕಂತಂದ್ರೆ ಸಾಕಷ್ಟು ಮಂದಿ ಸರಣಿಯುತವಾಗಿ ಸಾವನ್ನಪ್ತಿರುವುದು. ಹೀಗಾಗಿ ಈಗಾಗಲೇ ವೈದ್ಯರ ಒಂದು ಸಮಿತಿಯನ್ನು ಕೂಡ ಮಾಡಲಾಗಿರುವಂತದ್ದು. ಜೊತೆಗೆ ಇವರಿಗೆ ಒಂದು ವಾರದಲ್ಲಿ ಆ ಮೆಡಿಕಲ್ ರಿಪೋರ್ಟ್ ನೀಡುವಂತೆ ಈಗಾಗಲೇ hassan ಡಿ ಸಿ ಲತಾಕುಮಾರಿ ಅವರು ಸೂಚನೆಯನ್ನ ನೀಡಿದ್ದಾರೆ. ಒಟ್ಟಾರೆಯಾಗಿ ಎಲ್ಲಾ ಪ್ರಕರಣಗಳಲ್ಲಿ ನಿಖರವಾಗಿ ಕಾರಣ ಏನೆಂಬುದು ಆ ಈ ಒಂದು ಸಮಿತಿ ತಂಡ ರಚನೆ ಏನ್ ಮಾಡಿದೆ ಅದು ಅಧಿಕೃತ ವರದಿಯನ್ನ ಕೊಡಬೇಕಾಗಿದೆ. ಜೊತೆಗೆ ಬಹುತೇಕ ಈ ಇತ್ತೀಚೆಗೆ ಆಗಿರುವಂತಹ ಬಹುತೇಕ ಪ್ರಕರಣಗಳಲ್ಲಿ ಇವರು ಎಲ್ಲರೂ ಕೂಡ ಐವತ್ತು ವರ್ಷ ದಾಟಿದಂತಹ ವ್ಯಕ್ತಿಗಳಾಗಿದ್ದಾರೆ. ಆದ್ರೆ ಒಂದೆರಡು ಪ್ರಕರಣಗಳಲ್ಲಿ ಕಡಿಮೆ ವಯಸ್ಸಿನಲ್ಲಿ ಅಂದ್ರೆ ಮೂವತ್ತೈದು ನಲವತ್ತು ವರ್ಷದವರು ಕೂಡ ಮೃತರಾಗಿರುವಂತದ್ದು. ಈಗ hassan ದಲ್ಲಿ ಇಂದು ಮೃತರಾದ ನಲವತ್ತೈದು ವರ್ಷದ ಸಂತೋಷ್ ಏನಿದ್ರು ಅವರಿಗೆ ಈಗಾಗಲೇ ಆ ಹೃದಯ ಹೃದಯದ ಶಸ್ತ್ರಚಿಕಿತ್ಸೆ ಆಗಿತ್ತು. ಹಾಗೆ ಆ ಈ ವೃದ್ಧೆ ಏನಿದ್ರು ಅರೆಕೆರೆ ಮೂಲದ ಅವರು ಕೂಡ ಈಗಾಗಲೇ ಅವರನ್ನ ಹೃದಯದ ತೊಂದರೆ ಕಾಣಿಸಿಕೊಂಡು ಜಯದೇವ ಆಸ್ಪತ್ರೆಗೆ ಕರೆದುಕೊಂಡಾಗಿತ್ತು ಕರೆದುಕೊಂಡು ಹೋಗ್ಲಾಗಿತ್ತು. ಅಲ್ಲಿ ಅವರು ಸಾವನ್ನಪ್ಪಿದ್ದಾರೆ. ಒಟ್ಟಾರೆಯಾಗಿ hassan ದಲ್ಲಿ ಈ ರೀತಿ ಹೃದಯಾಘಾತ ಪ್ರಕರಣಗಳು ನಡೀತಿರೋದಕ್ಕೆ ಜಿಲ್ಲಾಡಳಿತ ಮತ್ತು hassan ವೈದ್ಯಕೀಯ ತಂಡ ಏನಿದೆ ಅದು ಸಾಕಷ್ಟು ಗಮನವನ್ನ ನೀಡ್ತಾ ಇದ್ದಾರೆ. ಈಗಾಗಲೇ ಏಮ್ಸ್ ನಲ್ಲಿ ಓರ್ವರು ಕಾರ್ಡಿಯಾ cardiac specialist ಇದ್ದಾರೆ, ಇನ್ನೂ ಓರ್ವರು ಬೇಕು ಅನ್ನುವಂತಹ ಬೇಡಿಕೆಗಳು ಕೂಡ ಈಗ ಉದ್ಭವ ಆಗ್ತಾ ಇದೆ.
Okay
ಹೀಗಾಗಿ ಈ ಬಗ್ಗೆ ಸರ್ಕಾರ ಮುಂದೆ ಏನೆಲ್ಲ ಕೈ ಕ್ರಮಗಳನ್ನ ಇನ್ನಷ್ಟು ಕೈಗೊಂಡ್ರೆ ಸಾಕಷ್ಟು ಬಡ ರೋಗಿಗಳಿಗೆ ಕೂಡ ಇದರಿಂದ ಉಪಯೋಗ ಆಗ್ಲಿದೆ ಅಂತ ಹೇಳ್ಬೋದಾಗಿದೆ.
okay
Srilakshmi.
thank you Khushwant details.